Hi friends, welcome back to my YouTube channel Gayathri cooking videos and ವ್ಲಾಗ್ಸ್ಗೆ ಸ್ವಾಗತ. ಇನ್ನು ಲಾಗನ್ನು ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಇವಾಗ ನಾನು ನೋಡಿ ರೆಡಿ ಆಗಬೇಕು, ಎಲ್ಲಿಗೆ ಹೋಗ್ತಾ ಇದ್ದಾಳೆ ಅಂತಂದು ಅನ್ಕೋಬೋದು ನೀವು. ಇಲ್ಲಿ ನಮ್ಮ ಮನೆ ಹತ್ರ ಒಂದು ಫಂಕ್ಷನ್ ಇದೆ ಸ್ನೇಹಿತರೆ. ಹಾಗಾಗ್ಬಿಟ್ಟು ನಮ್ಮ ಕೆಲವು ಸ್ನೇಹಿತರು ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಅವ್ರನ್ನ ನಾನು ಇಂಟ್ರಡ್ಯೂಸ್ ಮಾಡಿಕೊಡ್ತೀನಿ ಯಾರಂತ ಹೇಳ್ಬಿಟ್ಟು.
ಇವರು ನನ್ನ ಫ್ರೆಂಡು ಗೋ, ಇವರು ನಮ್ಮ ಅತ್ತಿಗೆ. ಹಾಯ್ ಮಾಡ್ರಿ, ಹಾಯ್. ಇವರು ನಮ್ಮ ಅಣ್ಣ, ದೊಡ್ಡಣ್ಣ, ಅವ್ರ ಮಗ. ಇವರು ಇವರು ನಮ್ಮ ಅತ್ತಿಗೆ, ಚಿಕ್ಕ ಅತ್ತಿಗೆ. ಅಲ್ಲಿದ್ದಾಳೆ ನೋಡು ವೆಂಕು ಅಂತೇಳಿ, sweet girl and cute girl Venku. ಇವರು ಕಮ್ಯುನಿಟಿ ಮೊಬೈಲೈಸರ್ ಅಂತ ಇವರು ಹೊಸದಾಗಿ ನೀವು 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 ಕಮ್ಮರು.
ಸ್ನೇಹಿತರೆ, ನಾವು ರೆಡಿ ಆಗಿಬಿಟ್ಟು ಫಂಕ್ಷನ್ಗೆ ಹೋಗಿ ಬಂದ್ವಿ. ಅವರೆಲ್ಲ ಮ ಹೋಗಲಿಕ್ಕೆ ಮನೆಗೆ ಹೋಗಲಿಕ್ಕೆ ಬಾಯ್ ಅಂತ ಹೇಳ್ತಿದ್ದಾರೆ. ನೋಡಿ ಹೊರಟ್ರು, ಎಲ್ಲ ತಮಾಷೆ ಮಾಡ್ಕೊಂಡು ಹೊರಟರು. ನಾನಿವಾಗ ಮನೆಗೆ ಹೋಗ್ಬಿಟ್ಟು ಪೆಪ್ಪರ್ ಚಿಕನನ್ನು ಮಾಡೋದು ಹೇಗೆ ಅಂತಂದೇಳಿ ನಾನು ಹೇಳ್ಕೊಡ್ತೀನಿ ಸ್ನೇಹಿತರೆ. ನೋಡಿ, ಇವೆಲ್ಲ ಇಂಗ್ರೀಡಿಯೆಂಟ್ಸು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ಬಂದುಬಿಟ್ಟು ನಾನು ಹೇಳ್ತೀನಿ ಏನೇನು ಬೇಕು ಅಂತೇಳಿ. ಒಂದು ಅರ್ಧ ಕೆ ಜಿ ಚಿಕನನ್ನು ಅರ್ಶಿನ ಪುಡಿ ಹಾಗೆ ಉಪ್ಪು ಹಾಕಿಬಿಟ್ಟು ನೀಟಾಗಿ ಒಂದು ಹತ್ತು ನಿಮಿಷ ನೆನೆಲಿಕ್ಬಿಟ್ಟು ತೊಳೆದು ಇಟ್ಕೊಂಡಿದ್ದೀನಿ ಸ್ನೇಹಿತರೆ ಚಿಕನನ್ನು. ಹಾಗೆ ಈ ಕಡೆ ಬಂದ್ವಿ ಅಂದರೆ ಅರ್ಧ ಕೆ ಜಿ ಚಿಕನ್ಗೆ ನಾನೊಂದು ಸ್ಪೂನು ಜೀರಿಗೆ, ಹಾಗೆ ಒಂದು ಸ್ಪೂನು ಧನಿಯಾ, ಹಾಗೆ ಒಂದು ಅರ್ಧ ಸ್ಪೂನ್ ಸೋಂಪು, ಹಾಗೆ ಒಂದು ಮೂರು ಲವಂಗ, ಹಾಗೆ ಒಂದು ಎರಡು ಚಕ್ಕೆ ಪೀಸು, ಹಾಗೆ ಒಂದು ಏಲಕ್ಕಿ ತೊಗೊಂಡಿದ್ದೀನಿ. ಮತ್ತು ಈ ಕಡೆ ಬಂದ್ವಿ ಅಂದರೆ ಒಂದು ಎರಡು ಸ್ಪೂನು ಪೆಪ್ಪರ್ ತಗೊಂಡಿದ್ದೀನಿ ಸ್ನೇಹಿತರೆ, ಮೆಣಸುಕಾಳು. ಹಾಗೆ ಈ ಕಡೆ ಬಂದ್ವಿ ಅಂದರೆ ನೋಡಿ ಒಂದು ದೊಡ್ಡದಾಗಿರ್ತಕ್ಕಂಥ ಎರಡು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ನಂತರ ಹಸಿಮೆಣ್ಸಿನ್ಕಾಯಿ ಒಂದು ಎರಡರಿಂದ ಮೂರು, ಹಾಗೆ ನಾವು ಬೆಳ್ಳುಳ್ಳಿಯನ್ನು ಈ ರೀತಿ ಜಜ್ಜಿಬಿಟ್ಟು ಇಟ್ಕೊಂಡಿದ್ದೀನಿ ನಾನು. ಅಂದರೆ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ ಎಣ್ಣೆಯಲ್ಲಿ ಹಾಕೋದ್ರಿಂದ, ಬೆಳ್ಳುಳ್ಳಿ ಜಜ್ಜಿ ಹಾಕೋದ್ರಿಂದ. ನೋಡಿ, ನಾನು ಅಲ್ಲಿ ಹಸಿಮೆಣ್ಸಿನ್ಕಾಯಿ ಎರಡು ತೊಗೊಂಡಿದ್ನಲ್ಲ, ಹಾಗೆ ಇಲ್ಲಿ ಒಣಮೆಣ್ಸಿನ್ಕಾಯಿನ ಒಂದು ಮೂರನ್ನು ತೊಗೊಂಡಿದ್ದೀನಿ ನಾನು, ಮುರಿದು ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಬಂದ್ಬಿಟ್ಟು ಪೇಸ್ಟಿಗೆ ಬೆಳ್ಳುಳ್ಳಿ, ಹಾಗೆ ಶುಂಠಿ, ಹಾಗೆ ಹಸಿ ಶುಂಠಿ, ಹಾಗೆ ಕೊತ್ತಂಬರಿ, ಇದಿಷ್ಟನ್ನು ನಾನು ನೋಡಿ ಇದಿಷ್ಟನ್ನು ತಗೊಂಡಿದ್ದೀವಿ. ಹಾಗೆ ಹಾಗೆ ಮೆಂತ್ಯ ಸೊಪ್ಪಿದ್ರೆ ಹಾಕ್ಕೋಬೋದು ಸ್ನೇಹಿತರೆ, ಒಂದು ಕಟ್ಟು ಚೆನ್ನಾಗಿ ಬರುತ್ತೆ ಟೇಸ್ಟು ಹಾಗೆ ಫ್ಲೇವರು. ಇಲ್ಲ ಕಸೂರಿ ಮೇಥಿ ಇದ್ದರೆ ಅದು ಕೂಡ ಹಾಕ್ಕೋಬೋದು. ಇವಾಗ ನೋಡಿ ನಾನು ಒಂದು ಬಾಣಲೆನ ಇಟ್ಕೊಂಡಿದ್ದೀನಿ. ಏ ಏನಕ್ಕಪ್ಪ ಬಾಣಲೆ ಇಟ್ಕೊಂಡಿದ್ದೀನಿ ಅಂದರೆ ಅವೆಲ್ಲ ಮೆಣಸುಕಾಳು ಹಾಗೆ ಜೀರಿಗೆ ಅವೆಲ್ಲ ಇದಾವೆಲ್ಲ ಸ್ನೇಹಿತರೆ, ಅವನ್ನ ಒಂದೊಂದಾಗಿ ಹಾಕ್ಕೊಂಬಿಡ್ಬೇಕು. ನೋಡಿ ಇವಾಗ ಧನಿಯಾ ಹಾಕ್ಕೊತ ಇದೀನಿ ನಾನು ಫಸ್ಟು. ಧನಿಯಾ ದಪ್ಪಗಿರುತ್ತಲ್ಲ ಹಾಗಾಗ್ಬಿಟ್ಟು ಸ್ವಲ್ಪ, ಆಮೇಲೆ ಲವಂಗ ಮತ್ತು ನಂತರ ಚಕ್ಕೆ ಹಾಕ್ಕೊತ ಇದ್ದೀನಿ. ಇವಾಗ ನೋಡಿ ಜೀರಿಗೆ, ನಂತರ ಸೋಂಪು, ಇವನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ನಾವು ಸಿಮ್ನಲ್ಲೇ ಇಟ್ಕೊಂಡು ಘಮ ಸ್ಮೆಲ್ ಬರೋ ಹಾಗೆ, ಬ್ರೌನ್ ಕಲರ್ ಘಮ ಘಮ ಸ್ಮೆಲ್ ಬರೋ ಹಾಗೆ ಹುರಿಬೇ ಹುರಿಬೇಕು ನಾವು ಇವನ್ನ. ನೀಟಾಗಿ ಹುರ್ಕೋಬೇಕು ಸ್ನೇಹಿತರೆ. ಜೋರಾಗಿ ಇಟ್ಕೊಂಡ್ಬಿಟ್ಟಿವಿ ಅಂದರೆ ಒತ್ತು ಬಿಡುತ್ತೆ. ಹಂಗಾಗ್ಬಿಟ್ಟು ಸಿಮ್ನಲ್ಲೇ ನಾವು ಇದನ್ನು ಹುರ್ಕೋಬೇಕು. ನಿಮ್ಮ ಮನೆಯಲ್ಲಿ ಕುಟ್ಟೋ ಕಲ್ಲಿದ್ರೆ ಹಾಗೆ ಕುಟ್ಕೋಬೋದು ಸ್ನೇಹಿತರೆ. ಹಂಗೆ ಇಲ್ಲದ ಇಲ್ಲದ್ನಂದರೆ ಮಿಕ್ಸಿ ಜಾರಿಯಲ್ಲಿ ಹಾಕಿ ನಾವು ಸಣ್ಣಾಗಿ ತರ್ತರಿಯಾಗಿ ಪೌಡ್ರ್ ಮಾಡ್ಕೋಬೋದು. ಈಗ ನೋಡಿ, ನಾನು ಅದೇ ಪ್ಯಾನನ್ನು ಇಟ್ಕೊಂಡು ಒಂದೆರಡು ಸ್ಪೂನ್ ಎಣ್ಣೆಯನ್ನು ನಾನು ಹಾಕ್ಕೊತಾ ಇದ್ದೀನಿ ಒಗ್ಗರಣೆ ಕೊಡಲಿಕ್ಕೆ. ನೋಡಿ, ಇವಾಗ ಒಗ್ಗರಣೆಗೆ ನಾನು ಬೆಳ್ಳುಳ್ಳಿಯನ್ನು ಹಾಕಿದೆ. ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ. ಹಾಗೆ ಇದನ್ನು ಸಣ್ಣ ಉರಿಯಲ್ಲೇ ಮಾಡ್ಕೋಬೇಕು ನಾವು ಒಗ್ಗರಣೆ ಕೊಟ್ಕೊಳ್ಳೋದು ಬಂದು. ನಂತರ ಇದಕ್ಕೆ ಕರಿಬೇವನ್ನು ನಾನು ಹಾಕ್ಕೊತಾ ಇದ್ದೀನಿ. ನೋಡಿ, ಕರಿಬೇವು ಎಷ್ಟು ಹಾಕ್ಕೊತೀವಿ ಅಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ ನಮಗೆ. ನಂತರ ದಪ್ಪ ಕಟ್ ಮಾಡಿರ್ತಕ್ಕಂಥ ಈರುಳ್ಳಿನ ನಾನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಈ ಮೆಥಡಲ್ಲಿ ನೀವು ಮಾಡಿ ಸ್ನೇಹಿತರೆ, ಪೆಪ್ಪರ್ ಚಿಕನ್ನು ಭಾಳ ಟೇಸ್ಟಿಯಾಗೇ ಬರುತ್ತೆ ಅಂತಲೇ ಹೇಳ್ಬೋದು. ಮಾಡಿ ಈ ಮ ಈ ಮೆಥಡಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಬರುತ್ತೆ, ಹಾಗೆ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಜ್ಯೂಸ್ ಜ್ಯೂಸಿಯಾಗಿ ನಮಗೆ ಚಿಕನ್ನಲ್ಲಿ ಸಾಫ್ಟ್ ಫ್ಲೇವರನ್ನು ಕೊಡುತ್ತೆ ಈ ರೀತಿ ನಾವು ಮಾಡಿಕೊಂಡು ತಿನ್ನೋದ್ರಿಂದ. ನಂತರ ನೋಡಿ, ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಗೆ ಸ್ವಲ್ಪ ಮೆಂತ್ಯ ಸೊಪ್ಪನ್ನು ನಾನು ಆ್ಯಡ್ ಮಾಡಿಕೊಂಡೆ, ಮೆಂತ್ಯ ಸೊಪ್ಪಿತ್ತು. ನಂತರ ಇದಕ್ಕೆ ಚಿಕನನ್ನು ಹಾಕ್ಕೊಳ್ತಾ ಇದ್ದೀನಿ ಇವಾಗ. ನೋಡಿ, ಇದಕ್ಕೆ ನಾವು ಡೈರೆಕ್ಟ್ಲಿ ಚಿಕನನ್ನು ಹಾಕೋದ್ರಿಂದ ಈ ಥರ ಎಲ್ಲ ಮಿಕ್ಸ್ ಮಾಡೋದ್ರಿಂದ ಇದರಲ್ಲಿ ಬೆಳ್ಳುಳ್ಳಿ ಹಾಗೆ ಮೆಂತ್ಯ ಹಾಗೆ ಒಣಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಟೇಸ್ಟು ತುಂಬಾ ಡಿಫ್ರೆಂಟ್ ಆಗಿರುತ್ತೆ ಸ್ನೇಹಿತರೆ ಈ ರೀತಿ ಪೆಪ್ಪರ್ ಚಿಕನನ್ನು ನೀವು ಮಾಡ್ಕೊಳ್ಳೋದ್ರಿಂದ. ಇವಾಗ ಒಂದು ಸ್ಪೂನ್ ಉಪ್ಪು ಹಾಗೆ ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿಯನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಮಿಕ್ಸ್ ಮಾಡಿಬಿಟ್ಟು ಇದನ್ನು ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಸ್ವಲ್ಪ ಇದಕ್ಕೆ ಒಂದು ಗ್ಲಾಸು, ಅಂದರೆ ದೊಡ್ಡ ಗ್ಲಾಸಲ್ಲ ಸ್ನೇಹಿತರೆ, ಒಂದು ಎಷ್ಟು ನೋಡಿಕೊಂಡು ಒಂದು ಸಣ್ಣ ಗ್ಲಾಸಷ್ಟು ನಾನು ನೀರು ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನು ಬೇಯಲಿಕ್ಕೆ ಮುಚ್ಚಳ ಮುಚ್ಚಿ ಇಟ್ಟುಬಿಡೋಣ ಸ್ನೇಹಿತರೆ. ಇವಾಗ ನೋಡಿ, ಒಂದು ಹತ್ತು ನಿಮಿಷ ಆಯಿತು, ಎಷ್ಟು ಚೆನ್ನಾಗಿ ಕುದಿ ಬಂದಿದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ನಾವು ಟೊಮೊಟೊ ಬೇಕಾದರೆ ಒಂದು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ ನಾನು, ಸ್ವಲ್ಪ ಇರಲಿ ಟೇಸ್ಟಿಗೆ ಅಂತೇಳಿ. ಟೊಮೊಟೊ ಬೇಡ ಅನ್ನೋರು ಲಾಸ್ಟಿಗೆ ನಿಂಬೆ ರಸ ಒಂದು ಅರ್ಧ ಹೋಳು ಹಿಂಡ್ಕೊಂಡ್ರೆ ಆಯಿತು. ಇವಾಗ ನೋಡಿ, ಮುಚ್ಚಳ ಮುಚ್ಚಿಬಿಡಿ. ಮುಚ್ಚಿದ್ವಿ ಸ್ನೇಹಿತರೆ. ಈಗ ನೋಡಿ, ನಾವೇನು ಪುಡಿಯನ್ನು ಮಾಡ್ಕೊಂಡಿದ್ವಲ್ಲ, ಪೆಪ್ಪರು ಹಾಗೆ ಮ್ಯಾ ಸೋಂಪು ಜೀರಿಗೆ ಪುಡಿಯನ್ನು ಹಾಕ್ಕೊಂಡಿವಿ ಸ್ನೇಹಿತರೆ. ಈಗ ಈಗೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಸಿಮ್ನಲ್ಲಿ ಕುದಿಯೋಕೆ ಬಿಟ್ಟಿವಿ ನೋಡಿ ಸ್ನೇಹಿತರೆ. ಮುಚ್ಚಳ ಮುಚ್ಚಿಬಿಟ್ಟು ಕುದಿಯೋಕೆ ಬಿಟ್ಬಿಡೋಣ. ನೋಡಿ, ನಂತರ ಇವಾಗ ತೆಗೆದ್ವಿ. ಗಾರ್ನಿಷ್ಗೆ ನಾನು ಸ್ವಲ್ಪ ಬೆಳ್ಳುಳ್ಳಿ ಹಾಗೆ ಒಣಮೆಣ್ಸಿನ್ಕಾಯನ್ನು ನಾನು ಎತ್ತಿಟ್ಕೊಂಡಿದ್ದೆ ಸ್ನೇಹಿತರೆ, ಅದನ್ನು ಇವಾಗ ಫೈನಲಿ ಹಾಕ್ಕೊತಾ ಇದ್ದೀನಿ ನಾನಿವಾಗ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪೆಪ್ಪರ್ ಚಿಕನು, ಜ್ಯೂಸ್ ಜ್ಯೂಸಿಯಾಗಿ ಗ್ರೇವಿ ಟೈಪು. ನಮಗೆ ಫುಲ್ಲು ಡ್ರೈ ಬೇಕಂದ್ರೂ ನಾವು ಡ್ರೈ ಮಾಡ್ಕೋಬೋದು ಇದನ್ನು. ನಮಗೆ ಸುಕ್ಕ ಟೈಪು ಡ್ರೈ ಬೇಕಂದ್ರೆ ಆ ಥರನೂ ಮಾಡ್ಕೋಬೋದು. ಸ್ವಲ್ಪ ರೊಟ್ಟಿಗೆ ಹಚ್ಕೊಳ್ಳೋಕ್ಕೆ ಗ್ರೇವಿ ಟೈಪ್ ಇರಲಿ ಅಂದರೆ ಈ ಥರನೂ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ನಾನು ಚಪಾತಿ ಮಾಡಿದ್ದೀನಿ ಇಲ್ಲಿ, ಚಪಾತಿ ಹಾಗೆ ಪೆಪ್ಪರ್ ಚಿಕನನ್ನು ನಾನು ಮಾಡಿದ್ದೀನಿ. ನೋಡಿ ನಮ್ಮ ಮಗಳು ಟೇಸ್ಟ್ ಮಾಡ್ತಾವಳೆ ಹೆಂಗಿದೆ ಅಂತೇಳಿ.
ನೋಡಿ ಚೆನ್ನಾಗಿದೆ ಅಂತ ನಮ್ಮ ಮಗಳು ಹೇಳ್ತಾವಳೆ. ಬನ್ನಿ ಸ್ನೇಹಿತರೆ, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತೀನಿ. ಮನೆಯಲ್ಲಿ ಈ ರೆಸಿಪಿ ಟ್ರೈ ಮಾಡಿ ಸ್ನೇಹಿತರೆ, ಟೇಸ್ಟ್ ಹೇಗಿದೆ ಅಂತ ಹೇಳ್ಬಿಟ್ಟು ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.